Hello friends, ಎಲ್ರಿಗೂ ಕರಿಚಟ್ಟಿಗೆ ಸ್ವಾಗತ. ಇವತ್ತು ನಾವೊಂದು ಅದ್ಭುತವಾದಂಥ ಒಂದು ಸ್ನ್ಯಾಕ್ಸನ್ನು ಮಾಡ್ತಾಯಿದ್ದೀನಿ. ಎಕ್ಸೆಸ್ ಬಂದಂಥ ಏನು ರೈಸ್ ಇರುತ್ತೆ, ಅನ್ನ, ಅದರಿಂದ ಯಾವ ಥರ ಒಂದು ಐಟಮ್ ರೆಡಿ ಮಾಡ್ಬೋದು ಅಂತ ನೋಡೋಣ. ಇದು ಬೇಯಿಸಿದ ಆಲೂಗಡ್ಡೆ, ಆ ಥರ ಕಾರ್ನ್ ಸ್ಕ್ರ್ಯಾಚ್, ಇದು ಚೀಸು, ಹಾಗೆ ಇದು ಅನ್ನ, ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಎಲೆ, ಹಾಗೆ ಬ್ರೆಡ್ ಕ್ರಮ್ಸ್ ಮತ್ತು ಕಾರ್ನ್ಫ್ಲೋರು. ಇನ್ನು ನಾವು ಏನು ನಮಗೆ ಉಳ್ಕೊಂಡಿತ್ತು ರೈಸ್ ಮಾಡಿದಾಗ ಅದನ್ನು ಅನ್ನವನ್ನು ಸಪ್ರೇಟಾಗಿ ತೆಗೆದು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀವಿ. ಅದೇ ಥರ ಆಲೂಗಡ್ಡೆ, ಬೇಯಿಸಿರೋ ಆಲೂಗಡ್ಡೆ, ಹಾಗೆ ಸ್ವಲ್ಪ ಈರುಳ್ಳಿ, ಹಾಗೆ ಎಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಆ ಥರ ಸ್ವಲ್ಪ ಅರಿಶಿನ ಪುಡಿ, ಅದಕ್ಕೆ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ಉಪ್ಪನ್ನು ಆ್ಯಡ್ ಮಾಡಬೇಕು. ಇನ್ನು ಚಿಲ್ಲಿ ಪೌಡ್ರು, ಹಾಗೆ ಸ್ವಲ್ಪ ಕೊತ್ತಂಬರಿ ಹುಡಿ, ಹಾಗೆ ಸ್ವಲ್ಪ ಚಾಟ್ ಮಸಾಲ. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ನಾವು ಮಿಕ್ಸ್ ಮಾಡಿ ಉಂಡೆ ಮಾಡಿದ್ದೀವಿ. ಇನ್ನು ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕು. ಇನ್ನು ನೋಡಿ, ಈ ಉಂಡೆಯನ್ನು ಸ್ವಲ್ಪ ಇದೇ ಥರ ಮಾಡಿಕೊಂಡು ಗುಂಡಿ ಥರ ಮಾಡಿಕೊಂಡು ಅದರೊಳಗೆ ನಾವೇನು ಹೆಚ್ಚಿಟ್ಟಂಥ ಸಣ್ಣಕ್ಕೆ ಮಾಡಿರೋಂಥ ಚೀಸನ್ನು ಆ್ಯಡ್ ಮಾಡಿ ಮತ್ತೆ ಇದನ್ನು ರೋಲ್ ಮಾಡಬೇಕು. ಈ ಥರ ಬಾಲ್ ಥರ ಮಾಡ್ಕೋಬೇಕು. ಸೊ ಎಲ್ಲ ಏನಿದೆ ಈ ರೈಸ್ ಬೌಲ್ ಏನು ಇದು ಬಾಲ್ಸ್ ಏನು ಮಾಡಿದ್ದೀವಿ ಅದನ್ನು ಈ ಥರ ಚೀಸ್ ಆ್ಯಡ್ ಮಾಡ್ತಾ ಹೋಗ್ಬೇಕು. ಎಲ್ಲದಕ್ಕೂ ಚೀಸ್ ಆಗಿದ್ರೆ ಚೆನ್ನಾಗಿರುತ್ತೆ, ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಒಳ್ಳೆ ಸಾಫ್ಟಾಗಿರುತ್ತೆ. ಸೊ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇನ್ನೇನು ನಾವು ಕಾರ್ನ್ಫ್ಲೋರನ್ನ ಸ್ವಲ್ಪ ನೀರು ಹಾಕಿ ಈ ಥರ ಮಾಡಿಟ್ಟಿದ್ದೀವಿ. ಅದನ್ನೇ ಸ್ವಲ್ಪ ಅದರಲ್ಲಿ ಅದ್ದಿ ಆಮೇಲೆ ಬ್ರೆಡ್ ಕ್ರಮ್ಸಲ್ಲಿ ಈ ಥರ ರೋಲ್ ಮಾಡ್ಕೋಬೇಕು. ರೋಲ್ ಮಾಡಿಕೊಂಡು ಎಣ್ಣೆ ಕುದೀಲಿಕ್ಕೆ ಇಡಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಎಣ್ಣೆಗೆ ಈ ಥರ ಬಿಡ್ತಾ ಬರಬೇಕು.
ಈ ಥರ ಎಷ್ಟಾಗುತ್ತೆ ನಮ್ಮ ಇದರಲ್ಲಿ ಅಷ್ಟನ್ನು ಈ ಥರ ರೋಲ್ ಮಾಡಿಕೊಂಡು ಬ್ರೆಡ್ ಕ್ರಮ್ನ ಆ್ಯಡ್ ಮಾಡಿಕೊಂಡು ಎಣ್ಣೆಗೆ ಬಿಡ್ತಾ ಬರಬೇಕು. ಚೆನ್ನಾಗಿ ಡೀಪ್ ಫ್ರೈ ಮಾಡಿ ತೆಗಿಬೇಕು. ತುಂಬ ಉತ್ತಮವಾಗಿರುತ್ತೆ ಗೆಳೆಯರೆ. ತುಂಬ ಸಿಂಪಲ್ಲಾಗಿ ನಾವೇನು ಡೈಲಿ ಅನ್ನ ಮಾಡ್ತೀವಿ ಮನೆಯಲ್ಲಿ, ಅದರಲ್ಲಿ ಉಳ್ಕೊಂಡ್ರೆ ಕೆಲವರು ಚಿತ್ರಾನ್ನ ಮಾಡ್ತಾರೆ, ಪುಳಿಯೋಗರೆ ಈ ಥರ ಎಲ್ಲ ಮಾಡ್ತಾರೆ. ಸೊ ಅದೇ ಥರ ಒಂದು ಸ್ನ್ಯಾಕ್ಸನ್ನು ಕೂಡ ಹೆಂಗೆ ಮಾಡ್ಬೋದು ಅನ್ನೋದನ್ನು ಇದರಲ್ಲಿ ನಾವು ನೋಡ್ತೀವಿ. ತುಂಬ ಸಿಂಪಲಾಗಿರುತ್ತೆ, ಉತ್ತಮ ಟೇಸ್ಟಾಗಿರುತ್ತೆ. ಟೀ ಕಾಫಿ ಜೊತೆ ಎಲ್ಲ ತುಂಬ ಅದ್ಭುತವಾಗಿರುತ್ತೆ. ನೋಡಿ, ಒಳ್ಳೆ ಕ್ರಿಸ್ಪಿಯಾಗಿದೆ. ಒಳ್ಳೆ ಇದನ್ನು ಕ್ರಿಸ್ಪಿಯಾಗಿರೋದನ್ನು ಇದನ್ನು ನಾವು ಇನ್ನು ತೆಗೆದು ಸರ್ವಿಂಗ್ ಪ್ಲೇಟಿಗೆ ಶಿಫ್ಟ್ ಮಾಡುವ. ಎಲ್ಲವನ್ನು ಈ ಥರ ಡೀಪ್ ಫ್ರೈ ಮಾಡಿ ತೆಗಿಬೇಕು. ಇದು ನೋಡಿ, ಹೊರಗಡೆ ಸ್ವಲ್ಪ ಕ್ರಿಸ್ಪಿಯಾಗಿದ್ದು ಒಳಗಡೆ ಸಾಫ್ಟಾಗಿ ಚೀಸೆಲ್ಲ ಒಳ್ಳೆ ಮೆಲ್ಟಾಗಿ ಸೂಪರಾಗಿರುತ್ತೆ. ಈ ಸಿಂಪಲ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ ಗೆಳೆಯರೆ, ಶೇರ್ ಮಾಡಿ. ಮನೆಯಲ್ಲಿ ನೀವು ಇದನ್ನು ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thanks for watching this video. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.